ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಚಾಮರಾಜನಗರ ತಾಲೂಕಿನ ಜೋತಿಗೌಡನಪುರ ಗ್ರಾಮದಲ್ಲಿ ಅಂಬೇಡ್ಕರ್ ಫ್ಲೆಕ್ಸ್ ಹರಿದು ಮತ್ತು ಗ್ರಾಮದಲ್ಲಿರುವ ಬುದ್ಧ ವಿಹಾರದಲ್ಲಿರುವ ಬುದ್ಧ ಪ್ರತಿಮೆಯು ಹೊಡೆದು ಹಾಕಿ ಅಪಮಾನ ಮಾಡಿರುವ ಘಟನೆ ನಡೆದಿದ್ದು, ಸ್ಥಳಕ್ಕೆ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪೋಲೀಸ್ ಅಧಿಕಾರಿಗಳು ಪರಿಶೀಲನೆ ನಡೆಸಿದರು. ಗ್ರಾಮಕ್ಕೆ ಸಂಸದ ಸುನೀಲ್ ಬೋಸ್ ಭೇಟಿ ನೀಡಿ ಘಟನೆ ನಡೆದಿರುವ ಸ್ಥಳಗಳನ್ನು ಜಿಲ್ಲಾ ಪೋಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಕವಿತಾ ಮತ್ತು ಇತರೆ ಪೊಲೀಸ್ ಅಧಿಕಾರಿಗಳೊಡನೆ ಪರಿಶೀಲನೆ ನಡೆಸಿದರು.
ಬೇಕೇ ಬೇಕು, ಬೇಕೇ ಬೇಕು. ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿರುವ ನಪುಂಸಕನಿಗೆ, ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿರುವ ನಪುಂಸಕನಿಗೆ, ಗಂಡಸ್ತನವಿಲ್ಲದ ನಪುಂಸಕನಿಗೆ ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲ ಎಮ್ಕ ಮಕ್ಕಳೆಲ್ಲ ನೋಡ್ರಿ.
ಇಲ್ಲ, ಅವ್ರ ಎದ ಮೇಲೆ ಇಲ್ಲ, ಅವ್ರ ತಕೊಂಡ್ ಮಾಡಿದ್ದೀನಿ.
ಇಲ್ಲಿ ಇದು ಮಾಡ್ಬಿಟ್ರ ಆ ಕಡೆ.
ಟ್ರೇಸ್ ಮಾಡೋಕ್ಕೆ ತುಂಬ ಇದಾಯಿತು.
ಇಲ್ಲ, ಬೇಗ ಮಾಡ್ತೀವಿ ಸರ್. ಈಗ ಆಲ್ರೆಡಿ ಒಂದು, ನಾನು ಅವಾಗಲೇ ಹೇಳಿದೆ, ಒಂದು ಲೀಡ್ ಸಿಕ್ಕಿದೆ. ಅದೇ ಆಯಿತು ಅಂತಂದರೆ ಇವತ್ತೇ ಆಗ್ಬಿಡುತ್ತೆ. ಇಲ್ಲ, ಅದಾಗಲಿಲ್ಲ ಅಂತಂದರೆ ಸ್ವಲ್ಪ CDRಸ್ ಮತ್ತು ಅವೆಲ್ಲ ಬರಬೇಕು, ಅವನ್ನ ಸ್ವಲ್ಪ ಅನಾಲಿಸಿಸ್ ಮಾಡಬೇಕು. ಅದಾದರೆ ಒಂದು 2-3 ದಿನ ತಗೊಳುತ್ತೆ.
But they should be punished.
Definitely.
Arrest ಮಾಡಿ ಅವ್ರನ್ನ ಶಿಕ್ಷೆಗೆ ಮಾಡಿಸ್ಬೇಕು.
ಹಾಂ.
ಬೆಳಗ್ಗೆ ನಾವು ಗಡಿಪಾರೆ ಗಡಿಪಾರೆ ಮಾಡ್ಬಿಡ್ಬೇಕು ಸರ್ ಅಷ್ಟೇ ಅವ್ರನ್ನ.
ಗಡಿಪಾರ್ ಆಗ್ಬೇಕು.
ಅವ್ರು ಯಾರೇ ಆಗಿರ್ಲಿ ಅವರು.
ರೌಡಿ ಶೀಟ್ಸು ಮಾಡ್ತೀವಿ ಸರ್, ರೌಡಿ ಶೀಟರ್ಸು ಮಾಡ್ತೀವಿ, ಗಡಿಪಾರ್ಗೂ ಬರಿತೀವಿ. ಇದು ತುಂಬ ಗ್ರೇವ್ ಅಫೆನ್ಸ್ ಸರ್ ಇದು. ಹಾಗಾಗಿ ಡೆಫಿನೆಟ್ಲಿ ಮಾಡ್ತೀವಿ.
ಅದೇ ಜನಗಳಿಗೆ ಅಶ್ಯೂರೆನ್ಸ್ ಕೊಟ್ರೆ
ಹಾಂ ಸರ್, ಬೆಳಗ್ಗೆ 7 ಗಂಟೆಯಿಂದ ಇಲ್ಲೇ ಇದ್ದೀನಿ. ವಿಷಯ ಗೊತ್ತಾದ ತಕ್ಷಣ ನಾನು ಹಾಫ್ ಅನ್ ಅವರ್ಗೆ ಇಲ್ಲಿದ್ದೆ ಸರ್.
ಕಾನ್ಫಿಡೆಂಟ್ ಅಂತ ಸೂಕ್ಷ್ಮ ವಿಷಯ, Sensitive matter.
ಹೌದು.
ಸಣ್ಣ ವ್ಯತ್ಯಾಸ ಆದರೂ
ಈಗ ಅವ್ರು ಅರೆಸ್ಟ್ ಮಾಡಬೇಕು, ಶಿಕ್ಷೆ ಕೊಡಬೇಕು.
ಎಸ್. ಸ್ಟ್ಯಾಚು ಮತ್ತು ಫ್ಲೆಕ್ಸ್ ಎಲ್ಲ ಮಾಡಿಸ್ಕೊಡ್ಲಿಕ್ಕೆ
But it was bought from Thailand. Instruction ಕೊಟ್ಟಿದ್ದೀವಿ, ಆದಷ್ಟು ಶೀಘ್ರದಲ್ಲಿ ಬಂಧಿಸೋಕೆ ಹೇಳಿದ್ದೀವಿ. ಈಗ DC ಅವರು ಬಂದಿದ್ರು ಅಂತ ಹೇಳಿದ್ರು, ನಾನು ಫೋನ್ ಮಾಡಿ ಹೇಳಿದ್ರು ಆಯಿತಾ, ಅವರು ರಿಪ್ಲೇಸ್ಮೆಂಟ್ ಮಾಡೋಕ್ಕೆ ಹೇಳಿದ್ದಾರೆ. ಬಟ್ ನನ್ನ ಒಂದು ಮನವಿ ಏನು ಅಂತಂದರೆ, ಎಲ್ಲ ಶಾಂತ ರೀತಿಯಲ್ಲಿದ್ದು ಸಹಕಾರ ಮಾಡ್ತೀವಿ. ಸುಮ್ಮನೆ ಇದು ಯಾಕಂದರೆ ಯಾರೋ ಒಬ್ಬರು ಇಬ್ಬರು ಮಾಡಿದ್ದಕ್ಕೆ ಜನಾಂಗಗಳೇ ತಪ್ಪು ಮಾಡ್ದು ಅಂತಲ್ಲ ಅರ್ಥ ಅಲ್ಲ. ನಮ್ಮ ಜನಾಂಗ
ನಾವು ಶಾಂತಿಯುತವಾಗಿ ಆದಷ್ಟು ಬೇಗ ಅವ್ರನ್ನ ಅರೆಸ್ಟ್ ಮಾಡೋಕ್ಕೆ ಹೇಳಿ ಏನು ಮಾಡಿ.
ನಾನು ಅದೇ ಹೇಳಿದ್ನ, ಬೇರೆ ಆ್ಯಂಗಲಿಂದ ನೋಡಿ ನಂಗೆ ಸ್ವಲ್ಪ ಎಷ್ಟು ಬೇಕಾಗ್ಬೋದಮ್ಮ ಟೈಮು?
ಸರ್, 2-3 ದಿನ ಅಷ್ಟೇ ಸರ್. ಅಂದರೆ ಇನ್ ಕೇಸ್ ಇವತ್ತಿನ ಲೀಡು ಸಕ್ಸಸ್ ಆಗಲಿಲ್ಲ ಅಂದರೆ 2-3 ದಿನ.
ಏನ್ರಪ್ಪ?
ಓಕೆ, ಆಗ್ಬೋದು ಸರ್.
ಹ್ಞೂ. ಆಗ್ಬಾರ್ದು ಈ ಘಟನೆ.
ಇನ್ನು ಮುಂದಕ್ಕೆ ಈ ರೀತಿ ನಡೆಯದೇ ರೀತಿ ಒಂದು ಈ ಥರ ಪದೇ ಪದೇ.
ಇಲ್ಲ, ಇನ್ನೊಂದು ನಿಮಗೆ ಬೀಡ್ಸ್ಗಳು ಹಾಕಲ್ಲ ನೀವು?
ಹಾಕ್ತಾರೆ ಸರ್, ನೈಟ್ ರೌಂಡ್ಸು ಇರ್ತಾರೆ. ನೈಟ್ ರೌಂಡ್ಸು ಇದ್ದರು ಮತ್ತು ನಮ್ಮ ರೆಗ್ಯುಲರ್ ಮನೆ ಮನೆ ಪೊಲೀಸ್ಗೂ ಎಲ್ಲ ಬಂದು ಎಲ್ಲ ರೆಕಾರ್ಡ್ ಎಲ್ಲ ಮಾಡ್ಕೊಂಡು ಹೋಗಿದ್ದಾರೆ. ಇದೇ ಫಸ್ಟ್ ಅಂತ ಸರ್ ಈ ಊರಲ್ಲಿ ಇನ್ಸಿಡೆಂಟ್ ಆಗಿರೋದು. ಯಾವ ಒಂದು ಇನ್ಸಿಡೆಂಟು ಇಲ್ವಂತೆ ಈ ಥರದ್ದು ಇವತ್ತೇ.
ಅದಕ್ಕೆ ನಮ್ಗೆ ಹೇಳ್ತಿರೋದು, ಅವ್ರ ಇಂಟೆನ್ಷನ್ ಏನು ಇಟ್ಕೊಂಡು ಮಾಡಿದ್ರೆ ಏನು ಅಂತ ಬೇಕಲ್ಲ. ಅಲ್ಲ, ಈಗ ಬೇಕಲ್ಲ. ಇಲ್ಲಿ ಯಾರೋ ಒಬ್ಬೊಬ್ಬರು ಕಿತ್ತಾಡ್ಕೊಂಡಿಲ್ಲ, ಒಂದೊಂದು ಜನ ಜಗಳ ಆಗಿಲ್ಲ. ಹಂಗೇನಾಯ್ತು, ಹಂಗೇನಾಗಿದೆ ಅಂದರೆ ಆ ದ್ವೇಷಕ್ಕೆಲ್ಲ ಮಾಡಿದ್ದಾರೆ ಅಂತ ಅನ್ಬೋದು. ಎಲ್ಲ ಅಣ್ಣ ತಂದಿರೋ ಹೆಂಗೆ ಬದುಕ್ತಾರೆ ಇಲ್ಲಿ, ಏನು ತೊಂದರೆ ಇಲ್ದೇನೆ. ಅವ್ರ ಇಂಟೆನ್ಷನ್ ತಿಳ್ಕೊಬೇಕು ಇಲ್ಲಿ.
ಮಾಡ್ತಾ ಆಗುತ್ತೆ ಸರ್, ಅದು ಗೊತ್ತಾಗುತ್ತೆ.
ಸುಮ್ಮನೆ ಇವಾಗ ನೀವು ಇದಕ್ಕೆ ಸೆನ್ಸರ್ ಹೇಳಿದ್ರೆ ಅಲ್ಲ, ಅದು ಸೆನ್ಸಸ್.
ಮನೆ ಪೊಲೀಸ್. ಹಾಂ, ಅದೇ ಸರ್, ಅದು ಸುಮ್ಮನೆ ಒಂದು ಅದು ಒಂದು ಆ್ಯಂಗಲ್ ಅಷ್ಟೇ.
ಬಂದ್ ಮಾಡಕ್ಕೆ ಹೋಗಲ್ಲ.
ಅದೇ ಇದೇ ಇರ್ಬೋದು ಸರ್. ಜಸ್ಟ್ ಅದು ಒಂದು ಅಂದರೆ ಇದು ಫಸ್ಟ್ ಟೈಮು ಬುದ್ಧ ಪ್ರತಿಮೆ ಈ ಥರ ಆಗಿರೋದು ಫಸ್ಟ್ ಟೈಮ್.
ಅದಕ್ಕೆ ಹೌದು.
ಹಾಗಾಗಿ ಅದೊಂದು ಇರಬಹುದು ಅಂತ ಸುಮ್ಮನೆ ಒಂದು ಮಾಹಿತಿ.
ಓಕೆ, ವಿತಿನ್ 3-4 ಡೇಸ್ ಮಾಡ್ಬೇಕೇನಪ್ಪ?
ಆಗುತ್ತೆ ಸರ್. ಬೆಳಗ್ಗೆ.